ಗುರು ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ನೀವೇನಾದರೂ ನಮ್ಮ Goldenpetskannada YouTube ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಟನ್ ಕೂಡ ಆಲ್ನಲ್ಲಿ ಸೆಟ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಅನ್ಬಾಕ್ಸಿಂಗ್ ವಿಡಿಯೋ ಇದಾಗಿರುತ್ತೆ. ಇದರಲ್ಲಿ Crayfishನ ತರಿಸಿರ್ತೀನಿ. ಮತ್ತು ಹಳೇದಿತ್ತಲ್ಲ Crayfish, ಅದು ಏನಾಯ್ತು ಅಂತ ಹೇಳಿ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗಾದರೆ ವಿಡಿಯೋನ ಸ್ಕಿಪ್ ಮಾಡಿದ ಲಾಸ್ಟ್ ತನಕ ನೋಡಿ. ಬನ್ನಿ ಈ ವಿಡಿಯೋ ಶುರು ಮಾಡೋಣ. ಗುರು ಹಾಗಾದರೆ ಈಗ ನೋಡ್ತಾ ಇರ್ಬೋದು, ಇಲ್ಲಿ ಫಿಶಸ್ ಇರೋ ಬಾಕ್ಸ್ ಇದೆ. ಪ್ಯಾಕಿಂಗ್ ಎಲ್ಲ ಚೆನ್ನಾಗೇ ಮಾಡಿದ್ದಾರೆ. ಈಗ ಇದನ್ನ ಓಪನ್ ಮಾಡೋಣ. ಫಿಶಸ್ ಏನಾಗಿದೆ ಅಂತ ಗೊತ್ತಿಲ್ಲ, ಸೇಫ್ ಆಗಿದೆಯಾ ಏನಂತ ಹೇಳಿ ಈಗ ನೋಡೋಣ. ಹಾಗಾದರೆ ಬೇಗ ಬೇಗ ಇದನ್ನ ಓಪನ್ ಮಾಡೋಣ. ಈಗ ಗುರು ನೋಡ್ತಾ ಇರ್ಬೋದು, ಓಪನ್ ಮಾಡಿದ ಮೇಲೆ ಒಳಗಡೆ ಈ ರೀತಿ ಇದೆ. ಇದು ಆರ್ಟಿಮಿಯಾ ನೆಟ್ ಅಂತ ಹೇಳಿ ತರಿಸಿದ್ದೀನಿ, ಇದನ್ನು ಆಮೇಲೆ ತೋರಿಸ್ತೀನಿ ನಿಮಗೆ. ಹಾಗೆ ಇದು ಫೀಮೇಲ್ ಅನ್ಕೊತೀನಿ, ಅಲ್ಲ ಮೇಲ್ Crayfish. ಇದು ಸೇಫ್ ಆಗಿದೆ, ನೋಡ್ತಾ ಇರ್ಬೋದು, ಆ್ಯಕ್ಟಿವ್ ಆಗಿದೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇದು ಫೀಮೇಲು, ಇದು ಕೂಡ ಸೇಫ್ ಆಗಿದೆ. ಒಂಚೂರು ವಾಟರ್ ಲೀಕೇಜ್ ಆಗಿದೆ ಅಂತ ಹೇಳ್ಬೋದು. ಫಿಶಸ್ ಸೇಫ್ ಆಗಿದೆ. ಅದು ಬಿಟ್ಟರೆ ಬಾಕ್ಸಲ್ಲಿ ಏನಿಲ್ಲ, ಖಾಲಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇದು ಆರ್ಟಿಮಿಯಾ ನೆಟ್ ಅಂತ ಹೇಳಿ. ಇದು ಮುಂದೆ ಬರೋ ಬ್ರೀಡಿಂಗ್ ವಿಡಿಯೋ ಎಲ್ಲ ಮಾಡೋಕ್ಕೆ ಬೇಕಾಗುತ್ತೆ. ಅಂದರೆ ಬ್ರೀಡಿಂಗ್ ಮಾಡೋ ಟೈಮಲ್ಲಿ ಅದರದ್ದು ಫುಡ್ನ ಪ್ರಿಪೇರ್ ಮಾಡಬೇಕಲ್ಲ, ಅದಕ್ಕೆ ಬೇಕಾಗುತ್ತೆ. ಆರ್ಟಿಮಿಯಾ ಅಂತ ಹೇಳಿ ಒಂದು ಫುಡ್ ಬರುತ್ತೆ. ಅದನ್ನ ಹ್ಯಾಚ್ ಎಲ್ಲ ಮಾಡಿ ಅದನ್ನ ಫಿಶಸ್ ಕೊಡಬೇಕು. ಆಮೇಲೆ ಅದು ಹ್ಯಾಚ್ ಆದ್ರ ಮೇಲೆ ಅದನ್ನು ಫುಡ್ಡನ್ನ ಸಪ್ರೇಟ್ ಮಾಡೋದಕ್ಕೆ ಈ ನೆಟ್ ಬೇಕಾಗುತ್ತೆ. ಅದಕ್ಕೆ ಇದನ್ನ ತರಿಸಿರ್ತೀನಿ. ಇದ್ರದ್ದು ಯೂಸಸ್ ಎಲ್ಲ ಸಪ್ರೇಟಾಗಿ ವೀಡಿಯೋನ ಮಾಡ್ತೀನಿ ನಾನು. ಈಗ ಇದನ್ನ ಸದ್ಯಕ್ಕೆ ಫಿಶಸ್ನೆಲ್ಲ ಅದಕ್ಕಂತಲೇ ಮಾಡಿರೋ ಸೆಟಪ್ಗೆ ವಾಟರ್ ಟೆಂಪ್ರೇಚರ್ ಎಲ್ಲ ಸೆಟ್ ಆಗಲಿ ಅಂತ ಹೇಳಿಬಿಟ್ಟು ಆಮೇಲೆ ರಿಲೀಸ್ ಮಾಡೋಣ. ನೋಡ್ತಾ ಇರ್ಬೋದು ಇಲ್ಲಿ ಈ ರೀತಿ ಒಂದು ಸೆಟಪ್ನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ವಾಟರ್ ಟೆಂಪ್ರೇಚರ್ ಎಲ್ಲ ಸೆಟ್ ಆಗಲಿ ಅಂತ ಹೇಳಿ ಈ ರೀತಿ ಬಿಟ್ಟಿದ್ದೀನಿ. ಹಳೇದೊಂದು ಸೆಟಪ್ ಇತ್ತಲ್ಲ, ಅದೇ ಥರ ಮಾಡಿದ್ದೀನಿ ಈ ಸರಿನೂ. ಇನ್ನು ರಾತ್ರಿ ಆಗಿರೋದ್ರಿಂದ ರಿಲೀಸಿಂಗ್ ವಿಡಿಯೋ ಎಲ್ಲ ಮಾಡೋಕ್ಕಾಗಲ್ಲ. ನಿಮಗೆ aquarium ಲ್ಲೆಲ್ಲ ಬಿಟ್ಟು ಹೇಗೆ ಕಾಣುತ್ತೆ ಅಂತ ಹೇಳಿ ತೋರಿಸ್ತೀನಿ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತಾಯಿದ್ದೀನಿ. ಗುರು ನೀವೀಗ ನೋಡ್ತಾ ಇರ್ಬೋದು, aquarium ಲ್ಲಿ ಬಿಟ್ಟಿದ್ದೀನಿ, ಈ ರೀತಿ ಇದೆ ನೋಡೋದಕ್ಕೆ. ಹಾಗೆ ಇದನ್ನ ನಾನು Crayfishನ ಅನ್ಬಾಕ್ಸಿಂಗ್ ಮಾಡ್ತಾ ಇರೋದು ಮೂರನೇ ಟೈಮ್ ಅನ್ಕೊತೀನಿ. ಫಸ್ಟ್ ಟೈಮು ಮೇಲ್ ಹಾಗೆ ಫೀಮೇಲ್ ತರಿಸಿದ್ದೆ, ಅದರಲ್ಲಿ ಮೇಲ್ ಸತ್ತೋಯ್ತು ಸ್ವಲ್ಪ ಟೈಮ್ ಅದ್ರ ಮೇಲೆ. ಅದಾದ್ರ ಮೇಲೆ ಮೇಲ್ ಕೂಡ ತರಿಸಿದ್ದೆ ಸಪ್ರೇಟಾಗಿ. ಆಮೇಲೆ ಅದು ಎರಡು ಸತ್ತೋಯ್ತು, ಮೇಲ್ ಹಾಗೆ ಫೀಮೇಲು. ವಾಟರ್ ಸ್ವಲ್ಪ ಗಲೀಜಾಗಿತ್ತು, ಹಾಗೆ ಟೆಂಪ್ರೇಚರ್ ಹೈ ಆಯಿತು, ಅದರಿಂದ ಅದೆರಡು ಸತ್ತೋಯ್ತು. ಹಾಗೆ ಇನ್ನು Crayfishನ ಬ್ರೀಡ್ ಮಾಡೋದ್ರಲ್ಲಿ ನಾನು 2 ಸರಿ ಫೇಲ್ ಆಗಿದ್ದೀನಿ. ಇದು ಮೂರನೇ ಸರಿ ಮೇಲ್ ಹಾಗೆ ಫೀಮೇಲ್ ಎರಡನ್ನೂ ತರಿಸಿದ್ದೀನಿ ಬ್ರೀಡ್ ಆಗಲಿ ಅಂತ ಹೇಳಿ. ಈ ಸರಿ ಏನಾಗುತ್ತೆ ಅಂತ ಹೇಳಿ ನೋಡಬೇಕು. ಏನಿಲ್ಲ, ನಿಮಗೆ ಯಾವುದಾದ್ರೂ ಫಿಶಿಂದು ಬ್ರೀಡಿಂಗ್ ಎಲ್ಲ ಸಕ್ಸಸ್ ಆಗಬೇಕಂದ್ರೆ ನಿಮ್ಮ ಹತ್ರ ಪೇಷನ್ಸ್ ಇರಬೇಕು. ಪೇಷನ್ಸ್ ಇದ್ದರೆ ಮಾತ್ರ ನಿಮ್ಮ ಹತ್ರ ಎಲ್ಲ ಫಿಶಸ್ನು ಬ್ರೀಡ್ ಮಾಡೋಕ್ಕಾಗುತ್ತೆ. ನಾನು ಅದಕ್ಕೆ ಪೇಷನ್ಸಿಂದ 2 ಸರಿ ಫೇಲ್ ಆಗಿದ್ದೀನಿ, ಇದು ಮೂರನೇ ಸರಿ ಕೂಡ ತರಿಸಿ ಬ್ರೀಡ್ ಮಾಡ್ತಾಯಿದ್ದೀನಿ. ಏನಾಗುತ್ತೆ ಅಂತ ಹೇಳಿ ನಿಮಗೆ ಅಪ್ಡೇಟ್ ಮಾಡ್ತೀನಿ.
ಇನ್ನು ಹಳೆ ವೀಡಿಯೋದಲ್ಲೆಲ್ಲ ಹೇಳಿದ್ದೆ ಈ ಕ್ರೇಫಿಶ್ನ ಹೇಗೆ ಸಾಕಬೇಕು, ಹಾಗೆ ಹೇಗೆ ಕೇರ್ ಮಾಡಬೇಕಂತ ಹೇಳಿ ವಿಡಿಯೋ ಮಾಡ್ತೀನಿ ಅಂತ ಹೇಳಿ. ಆದರೆ ಆವಾಗ crayfish ಇರಲಿಲ್ಲ, ಅದಕ್ಕೆ ಆ ವಿಡಿಯೋ ಮಾಡೋಕ್ಕಾಗಿಲ್ಲ. ಬಟ್ ಈ ಸರಿ ನಿಮಗೆ ತಿಳಿಸ್ಕೊಡ್ತೀನಿ ಹೇಗೆ ಸಾಕಬೇಕು, ಹೇಗೆ ಕೇರ್ ಮಾಡಬೇಕು ಇದನ್ನೆಲ್ಲ ಅಂತ ಹೇಳಿ, ಏನೇನು ಫುಡ್ ಕೊಡಬೇಕು ಎಲ್ಲದರದ್ದು ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಗುರು, ಇನ್ನು ಈ ವಿಡಿಯೋ ಇಷ್ಟ ಆಗಿತ್ತು. ಏನಿಲ್ಲ, ಇದರಲ್ಲಿ ಸಣ್ಣದೊಂದು ಅಪ್ಡೇಟ್ ಆಗಿತ್ತು, ಅದಕ್ಕೆ ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಇನ್ನು ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾಯಿರಿ. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮ ಮುಂದೆ ಸಿಗ್ತೀನಿ. ಬಾಯ್.